ಚಮಚ ಇರತ್ತಲ್ಲ, ಒಂದ್ ಡೈಲಿ ಇಷ್ಟಿಷ್ಟು ಚಮಚ ತಿನ್ಸಿದ್ರೆ ಸಾಕು. ಹಾಗೆ welcome back to our new video. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಮ್ ಟಗರಿಗೆ ತಂದು 30 ದಿವಸ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ತೂಕ ಮಾಡೋಣ. ಒಂದ್ ತಿಂಗಳಲ್ಲಿ ಎಷ್ಟು ಬೆಳವಣಿಗೆ ಆಗಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಯಾರು ಕರೆಕ್ಟ್ ಗೆಸ್ ಮಾಡ್ತಾರಂತೆ ಗೊತ್ತಾಗತ್ತೆ. ಮತ್ತೆ ಇವತ್ತಿಂದ ಈ ತಿಂಗಳಿಂದ ಇದಕ್ಕೆ ನಾವು ಹೈ ಪ್ರೋಟೀನ್ ಕೊಡೋಣ ಅಂತ ಇದ್ ಮಾಡಿದೀವಿ. ಪ್ರೋಟೀನ್ ಅಂದ್ರೆ ಒಂದ್ ಮೊಟ್ಟೆ ಹಾಕೋಣ, ಮೊಟ್ಟೆ ಸ್ಟಾರ್ಟ್ ಮಾಡೋಣ ಅಂತ ಇದೀವಿ, ನಾಟಿ ಮೊಟ್ಟೆ. ಈ ವಿಡಿಯೋದಲ್ಲಿ ಅದೇ ಮಾಡೋಣ. ಅದಕ್ಕಿಂತ ಮುಂಚೆ ಏನಂದ್ರೆ ಸ್ನಾನ ಮಾಡಿಸ್ಕೊಳೋಣ. ಒಂದ್ ತಿಂಗಳಿಂದ ಇದಕ್ಕೆ ಸ್ನಾನ ಮಾಡ್ಸಿಲ್ಲ, ತುಂಬಾ ಗಲೀಜ್ ಕಾಣಿಸ್ತಾ ಇದೆ ನೋಡಿ ಮರಿ. ಇವಾಗ ಸ್ನಾನ ಮಾಡಿಸ್ಕೊಳೋಣ, ಬಿಸಿಲು ಇದೆ ಅದಕ್ಕೋಸ್ಕರ ಇವಾಗ ಸ್ನಾನ ಮಾಡಿಸ್ತಾ ಇದೀನಿ. ಏನ್ ಮಾಡ್ತಾರಂದ್ರೆ ನೀರ್ನ ಫುಲ್ ಮುಖದ ಮೇಲೆಲ್ಲ ಹಿಂಗ್ ಹೊಡೆದ್ ಬಿಡ್ತಾರೆ. ಹಂಗ್ ಹೊಡಿಯಕ್ ಹೋಗ್ಬೇಡಿ. ಏನಕ್ಕೆ ಅಂದ್ರೆ ಮರಿ ಹೆದ್ರತ್ತೆ, ಮತ್ತೆ ಕಣ್ಣು ಬಾಯಲ್ಲೆಲ್ಲ ನೀರ್ ಹೋದ್ರೆ ತೊಂದ್ರೆ ಆಗತ್ತೆ. ಮತ್ತೆ ಹೆದರ್ಕೊಂಡ್ ಒಂದ್ಸಲಿ ಹೆದರ್ಬಿಡ್ತು ಅಂದ್ರೆ ಟಗರು ಮತ್ತೆ ಸರಿಯಾಗಿ ಮೇಯಲ್ಲ ಒಂದ್ ವಾರ. ಅದಕ್ಕೋಸ್ಕರ ಏನು ಹೆದರ್ಸಕ್ ಹೋಗ್ಬಾರ್ದು ಟಗರಿಗೆ. ನೋಡಿ, ಆರಾಮಾಗಿ ಬೆನ್ಮೇಲೆ ಹಿಂಗ್ ಪೈಪ್ ಇಟ್ರೆ ಆರಾಮಾಗಿ ಅದೇ ಆಗಿ ಹೋಗತ್ತೆ. ತುಂಬಾ ಜನ ಹಿಂಗೆ ಮುಖದ ಮೇಲೆಲ್ಲ ಹೊಡಿತಾರೆ, ಹಂಗ್ ಹೊಡಿಬಾರ್ದು ನೀರು. ನೋಡಿ ಫ್ರೆಂಡ್ಸ್, ಸ್ನಾನ ಮಾಡ್ಸಾಗಿದೆ. ಒಂದ್ ಗಂಟೆ ಒಂದ್ ಬಿಸಿಲಲ್ಲಿ ಕಟ್ಟಿದ್ರೆ ಎಲ್ಲ ಒಣಗೋಗ್ಬಿಡತ್ತೆ. ಮತ್ತೆ ತುಂಬಾ ಜನ ನಿಮಗೆ ಕೇಳ್ತಾ ಇದ್ರು, ನಾವು ಮೊಟ್ಟೆ ಮತ್ತೆ ಹಾಲು ನಮಗೆ ಹಾಕಕ್ ಆಗಲ್ಲ, ಅದ್ರ ಬದಲು ಏನ್ ಹಾಕ್ಬೋದು, ನೀವ್ ಏನಕ್ಕೆ ಮೊಟ್ಟೆ ಮತ್ತೆ ಹಾಲು ಹಾಕ್ತಿದ್ದೀರಾ, ಕಾಸ್ಟಿಂಗ್ ಹೆಚ್ಚಾಗ್ತಿಲ್ಲ ಅಂತ ಕೇಳ್ತಿದ್ರು. ನೋಡಿ, ನಮ್ದೇ ಇದು ಕೋಳಿ ಇದಾವೆ, ಇಲ್ಲಿ 15-12 ಮೊಟ್ಟೆ ಸಿಗತ್ತೆ. ಮತ್ತೆ ನಮ್ ಟಗರಿಗೆ ಒಂದೆರಡು ಹಾಕಿದ್ರೆ ಏನು ಮಾತಾಗಲ್ಲ. ಮತ್ತೆ ನಮ್ ಮೇಕೆ ಇದೆ, ನಮ್ ಮೇಕೆಗೂ ಹಾಲು ಮೇಕೆ ಇದೆ, ಅದನ್ನು ಹಾಲು ನಮಗ್ ಫ್ರೀ ಸಿಕ್ಕಂಗ ಆಗತ್ತೆ. ಅದಕ್ಕೋಸ್ಕರ ನಾವು ಹಾಲು ಮತ್ತೆ ಮೊಟ್ಟೆನ ಕೊಡಿಸ್ತಾ ಇದೀವಿ. ಏನಕ್ಕೆ ನಮ್ ಕಾಸ್ಟಿಂಗ್ ಕಮ್ಮಿ ಆಗತ್ತೆ. ಅದೇ ಇವಾಗ ನಾವು ಹತ್ತಿ ಹಿಂಡಿ ಹುಡ್ಕಕ್ ಹೋದ್ರೆ ಏನಾಗತ್ತೆ ಅಂದ್ರೆ, ಹತ್ತಿ ಹಿಂಡಿ ಮತ್ತೆ ಶೇಂಗಾ ಹಿಂಡಿ, ಶೇಂಗಾ ಹಿಂಡಿ ಅಂತೂ ಇವಾಗ ಸಿಗ್ತಾನೆ ಇಲ್ಲ, ತುಂಬಾ ಕಾಸ್ಟ್ಲಿ, 65-70 ರೂಪಾಯಿ ಕೆಜಿ. ಇವಾಗ 40 ರೂಪಾಯಿದೆಲ್ಲ ತಗೊಳಕ್ ಹೋದ್ರೆ ಅದ್ರಲ್ಲಿ ಅಕ್ಕಿ ಮಿಕ್ಸ್ ಇರೋದು, ತುಂಬಾ ಮಿಕ್ಸ್ ಇರೋದು ನಮಗೆ ಮೋಸ ಮಾಡಿ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಏನ್ ಮಾಡ್ತಿದ್ದೀನಿ ಅಂದ್ರೆ, ನಮ್ದೇ ನಾಟಿ ಕೋಳಿದ್ ಮೊಟ್ಟೆ ಮತ್ತೆ ನಮ್ದೇ ಮೇಕೆದ್ ಹಾಲು ಕುಡಿಸ್ತಾ ಇದೀನಿ. ನೀವು ಬೇಕಾದ್ರೆ ಏನ್ ಮಾಡ್ಬೋದಂದ್ರೆ, ಹತ್ತಿ ಹಿಂಡಿ ಬರುತ್ತಲ್ಲ ಅದು, ಮತ್ತೆ ಸೋಯಾ ಕಾಳುಗಳು ಬರುತ್ತಲ್ಲ ಅದು ಬೇಕಾದ್ರೆ ಮೊಟ್ಟೆ ಮತ್ತೆ ಹಾಲಿನ ಬದಲು ಇದು ತಿನ್ಸ್ಬೋದು. ನಿಮಗೆ ಸೋಯಾ ಹೆಂಗ್ ತಿನ್ಸ್ಬೇಕು ಅಂತ ಗೊತ್ತಿಲ್ಲ ಅಂದ್ರೆ ಅದು ಮುಂದಿನ ವಿಡಿಯೋ ಮಾಡ್ತೀವಿ ನಾವು, ಸೋಯಾ ಕಾಳನ್ನ ಹೆಂಗ್ ತಿನ್ಸ್ಬೇಕು ಅಂತ. ಫ್ರೆಂಡ್ಸ್, ನಮ್ ಕೋಳಿ ಇದೆಯಲ್ಲ, ಪ್ರತಿನಿತ್ಯ ಒಂದ್ 10-12 ಮೊಟ್ಟೆ ಕೊಡತ್ತೆ.
ಮತ್ತೆ ನೋಡಿ, ಇವತ್ತಿಂದ ಏನ್ ಮಾಡ್ತಿದೀವಿ ಅಂದ್ರೆ ನಾವು ನಮ್ ಕುರಿ ಇದೆಯಲ್ಲ, ಕುರಿ ಮರಿಗೆ ಒಂದ್ ನಾಟಿ ಮೊಟ್ಟೆ ಹಾಕ್ತಾ ಇದೀವಿ. ಇದು ಶಾರ್ಕೋಫ್ರಾಲ್ ಅಂತ ಇದೆ, ಇದು ನಾವು ತಿನ್ಸ್ತಾ ಇದೀವಿ. ಒಂದ್ 2 ಚಮಚ 5-5 ಗ್ರಾಮ್, ಬೆಳಗ್ಗೆ 5 ಗ್ರಾಮ್, ಸಂಜೆ 5 ಗ್ರಾಮ್. ಏನಕ್ಕೆ ಅಂದ್ರೆ ನಮ್ ಟಗರು ಇದೆ ಅಲ್ಲ, ನಾವು ಡಿವಾರ್ಮಿಂಗ್ ಮಾಡಿದ್ವಿ, ಆದ್ರೇನು ಹುಲ್ಲಲ್ಲಿ ಒಂದೊಂದ್ ಸ್ವಲ್ಪ ಇದು ಮಣ್ಣು ಬರುತ್ತಲ್ಲ, ಅದು ಹುಡುಕಿ ಹುಡುಕಿ ತಿಂತಾ ಇದೆ. ನಾವು ಡಿವಾರ್ಮಿಂಗ್ ಮಾಡಾದ್ಮೇಲೆ ಈ ತರ ಇದು ಮಣ್ಣು ತಿಂತಾ ಇತ್ತು ಅಂದ್ರೆ ಈ ಸರ್ಕೋಫ್ಲಾನ್ ಅಂತ ಬರುತ್ತೆ, ಇದು ಹಾಕ್ಬೇಕಾಗತ್ತೆ ಒಂದ್ 10 ಗ್ರಾಮು. ನಿಮಗೆ ಏನಾದ್ರು ನಿಮ್ ಕುರಿನು ನೀವು ಡಿವಾರ್ಮಿಂಗ್ ಮಾಡಾದ್ಮೇಲೆ ಏನಾದ್ರು ಮಣ್ಗಿನ್ ತಿಂತಾ ಇತ್ತು, ಪ್ಲಾಸ್ಟಿಕ್ ತಿಂತಾ ಇತ್ತು ಅಂದ್ರೆ ಇದನ್ನ ಯೂಸ್ ಮಾಡ್ಬೇಕಾಗತ್ತೆ. ನೀವು ಮಾಡ್ತಾ ಇದ್ದೀನಿ, ಹೊಸದ್ ತಂದಿದ್ದು, ನೋಡೋಣ ತಿನ್ನತ್ತೋ ಇಲ್ಲೋ ಅಂತ. ನೋಡಿ ಇದು ಹೆಂಗಿರತ್ತೆ ಅಂದ್ರೆ ನೋಡಿ, ಚಾಕ್ಲೇಟ್ ತರ ಇರತ್ತೆ, ಕಾಣಿಸ್ತಾ ಇರ್ಬೋದು ನಿಮಗೆ, ಫುಲ್ ಚಾಕ್ಲೇಟ್ ರೀತಿಯಲ್ಲಿ ಇರತ್ತೆ, ಚೆನ್ನಾಗಿರತ್ತೆ ಅದು ತಿನ್ನಕ್ಕೆ. ಎಲ್ಲಾ ಟಗರುಗಳು ಅದೇ ಆಗಿ ನೋಡಿ. ನೀವ್ ಹೆಂಗ್ ತಿನ್ಸ್ಬೇಕಂದ್ರೆ ಈ ತರ ಚಮಚ ಇರತ್ತಲ್ಲ, ಒಂದ್ ಡೈಲಿ ಇಷ್ಟಿಷ್ಟು ಚಮಚ ತಿನ್ಸಿದ್ರೆ ಸಾಕು. ನೋಡಿ ತಿನ್ನತ್ತಾ ಇಲ್ಲ ನೋಡೋಣ. ನೋಡಿ ಸ್ವಲ್ಪ ಟೇಸ್ಟ್ ಹೋಗಿದೆ ಅದಕ್ಕೆ. ನೋಡಿ ನೀವು ತಿಂದಿಲ್ಲ ಅಂದ್ರೆ ಏನ್ ಮಾಡ್ರಿ ಅಂದ್ರೆ, ನೋಡಿ ಇದು ತಿಂತಾ ಇಲ್ಲ, ಈ ತರ ಬಾಯಲ್ಲಿ ಹಾಕ್ಬಿಡ್ರಿ. ನೋಡಿ ಹಿಂಗ್ ಬಾಯಲ್ಲಿ ಹಾಕ್ಬಿಡ್ರಿ. ಇಲ್ಲ ಅಂದ್ರೆ ಏನ್ ಮಾಡ್ರಿ ಅಂದ್ರೆ, ನೀವು ಹಾಲ್ಗಿಲ್ ಹಾಕ್ತಾ ಇದ್ದೀರಾ ಅಂದ್ರೆ ಈ ಹಾಲಲ್ಲೂ ಮಿಕ್ಸ್ ಮಾಡ್ಬಿಟ್ರೆ ಆಯ್ತು. ನೋಡಿ ಫ್ರೆಂಡ್ಸ್, ಇದನ್ನ ಅದು ನಮ್ ಟಗರು ಏನಕ್ಕೂ ತಿಂತಾ ಇಲ್ಲ, ಅದಕ್ಕೋಸ್ಕರ ಹಾಲಲ್ಲಿ ಹಾಕಿದೀನಿ. ಮತ್ತೆ ಏನ್ ಮಾಡ್ತೀನಿ ಅಂದ್ರೆ ಒಂದ್ ಮೊಟ್ಟೆ, ನಾಟಿ ಮೊಟ್ಟೆನ ಹಾಕ್ತಾ ಇದ್ದೀನಿ. ನೀವೇನಾದ್ರೂ ಸ್ಟಾರ್ಟ್ ಮಾಡ್ತಿದ್ದೀರಾ ಕುರಿಗೆ ಏನಾದ್ರು ಮೊಟ್ಟೆ ಹಾಕಕ್ಕೆ ಅಂದ್ರೆ ಒಂದ್ ಮೊಟ್ಟೆಯಿಂದ ಸ್ಟಾರ್ಟ್ ಮಾಡಿ. ನೀವು ಒಂದೇ ಸಲ ನೀವು 2-3 ಮೊಟ್ಟೆ ಹಾಕ್ಬಿಟ್ರೆ ಅದು ಡೈಜೆಷನ್ ಮಾಡಲ್ಲ, ಮತ್ತೆ ಅದು ಡೈಜೆಷನ್ ಸಿಸ್ಟಮ್ ಹಾಳಾಗತ್ತೆ. ಅದಕ್ಕೋಸ್ಕರ ನೀವು ಸ್ಟಾರ್ಟ್ ಮಾಡಿ ಒಂದ್ ಮೊಟ್ಟೆ ಆಗಿ, ಮತ್ತೆ ನಾಳೆ ನೋಡಿ ಇಕ್ಕೆಯಲ್ಲಿ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲೋ ಅಂತ. ಆತರ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಏನ್ ಮಾಡ್ರಿ ಅಂದ್ರೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಹಾಕಿ, ಈ ತರ ಮಾಡ್ತಾ ಮಾಡ್ತಾ ಹೋಗಿ ಮತ್ತೆ ಅದು ಅದಕ್ಕೆ ದೇಹಕ್ಕೆ ಸೆಟ್ ಆಯ್ತು ಅಂದ್ರೆ ಮೊಟ್ಟೆ, ಆಮೇಲೆ ನೀವು ಪ್ರತಿನಿತ್ಯ ಮೊಟ್ಟೆ ಹಾಕೊಂತ ಹೋಗ್ಬೋದು. ನೋಡಿ ಮತ್ತೆ ತುಂಬಾ ಜನ ಕೇಳ್ತಿದ್ರು ಹೆಂಗ್ ಮಿಕ್ಸ್ ಮಾಡ್ಬೇಕು ಅಂತ, ಹಾಲಲ್ಲಿ ಹಾಕಿ ತಿನ್ಸ್ಬೋದಾ ಅಂತ. ಮೊಟ್ಟೆ ಆರಾಮಾಗಿ ಹಾಲಲ್ಲಿ ಮಿಕ್ಸ್ ಮಾಡಿ ಮೊಟ್ಟೆನ ತಿನ್ಸ್ಬೋದು. ನೋಡಿ ಇವಾಗ ಮೊಟ್ಟೆ ಹೊಡೆದು ಹಾಲಲ್ಲಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಮೊಟ್ಟೆ ಹೊಡಿತಾ ಇದೀನಿ. ಪ್ಯೂರ್ ನಾಟಿ ಮೊಟ್ಟೆ ಇದು ನಮ್ದು ಕೊಳ್ಳಿದೆ. ಮತ್ತೆ ಇದು ಮಿಕ್ಸ್ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಮೊಟ್ಟೆ ಹಾಕೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಬೇಕು ಫುಲ್ಲು. ನೋಡಿ ಫ್ರೆಂಡ್ಸ್, ಮಿಕ್ಸ್ ಮಾಡಿದ್ದೀನಿ. ಇದೇನಕ್ಕೆ ಈ ತರ ಕಲರ್ ಆಯ್ತು ಅಂದ್ರೆ ಇದನ್ನ ಮಿಕ್ಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ತರ ಕಲರ್ ಆಗಿದೆ. ಫುಲ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಮಿಕ್ಸ್ ಆಗ್ಬೇಕು.
ನೋಡಿ, ತುಂಬಾ ಜನ ಇದ್ರಲ್ಲಿ ಏನ್ ಮಿಕ್ಸ್ ಮಾಡ್ತಾರೆ ಅಂದ್ರೆ ಮತ್ತೆ ಎಣ್ಣೆ ಬರುತ್ತಲ್ಲ, ಅದು ತುಂಬಾ ಜನ ಮಿಕ್ಸ್ ಮಾಡ್ತಾರೆ. ಏನ್ ಮಿಕ್ಸ್ ಮಾಡಕ್ ಹೋಗ್ಬೇಡ್ರಿ. ಯಾವ್ದೇ ರೀತಿಯ ಎಣ್ಣೆನ ಟಗರಿಗೆ ತಿನ್ಸ್ಬಾರ್ದು. ಏನಕ್ಕೆ ಅಂದ್ರೆ ಅದು ಡೈಜೆಷನ್ ಮಾಡಲ್ಲ, ಮತ್ತೆ ತುಂಬಾ ಪ್ರಾಬ್ಲಮ್ ಆಗತ್ತೆ. ನೀವು ಎಣ್ಣೆ ಜಾಸ್ತಿ ಕುಡ್ಸಿ ಬಿಟ್ರಿ ಅಂದ್ರೆ ತುಂಬಾ ಜನ ನಿಮ್ಗೆ ಫೋನ್ ಮಾಡಿ ಕೇಳ್ತಾರೆ, ನಾವು ಎಣ್ಣೆ ಕುಡಿಸ್ತೀವಿ ಅಂತ. ನೀವು ಎಷ್ಟು ಜಾಸ್ತಿ ಎಣ್ಣೆ ಕುಡಿಸ್ತೀರಾ ಅಷ್ಟು ಟಗರಲ್ಲಿ ಫ್ಯಾಟ್ ಉತ್ಪತ್ತಿ ಆಗತ್ತೆ. ಫ್ಯಾಟ್ ಉತ್ಪತ್ತಿ ಆಯ್ತು ಅಂದ್ರೆ ಟಗರು ಜಾಸ್ತಿ ದಿನ ಬದುಕಲ್ಲ. ಅದಕ್ಕೋಸ್ಕರ ಎಣ್ಣೆನೋ ಏನು ಎಂತ ಎಣ್ಣೆ ಪದಾರ್ಥನೂ ತಿನ್ಸಕ್ ಹೋಗ್ಬೇಡಿ ಟಗರುಗಳಿಗೆ. ನೋಡಿ ಫ್ರೆಂಡ್ಸ್, ನೀವು ನಿಮ್ ಟಗರಿಗೆ ಏನಾದ್ರು ಮೊಟ್ಟೆ ಏನಾದ್ರು ಕುಡ್ಸೋದು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದ್ ಮೊಟ್ಟೆಯಿಂದ ಸ್ಟಾರ್ಟ್ ಮಾಡಿ. ಒಂದೇ ಸಲ 2-3 ಮೊಟ್ಟೆ ಹಾಕಿ ಏನು ಕುಡ್ಸಕ್ ಹೋಗ್ಬೇಡಿ. ಏನಕ್ಕೆ ಅಂದ್ರೆ ಟಗರಿಗೆ ತೊಂದ್ರೆ ಆಗತ್ತೆ ಡೈಜೆಸ್ಟ್ ಮಾಡಕ್ಕೆ. ಮತ್ತೆ ನೀವು ನಿಮ್ ಟಗರಿಗೆ ನಮ್ ತರಾನೇ ಡೈಟ್ ಫಾಲೋ ಮಾಡ್ತಿದ್ದೀರಾ ಅಂದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thanks for watching, keep supporting.